Please understand, sir. Sir, you can't define the time because it is under court. ಪ್ರತಿಯೊಬ್ಬರು ನೀವು ಏನ್ ಮಾತಾಡ್ಲಿ ಹೇಳಿ? ಬರೀ ಆರ್ಗ್ಯುಮೆಂಟ್ ಕೆಲಸ ಮಾಡ್ಲಾ? ಅಲ್ಲ ಸರ್, ನಾನು ಕೆಲಸ ಮಾಡ್ಲಾ? ನಾನು ಕೆಲಸ ಮಾಡ್ಲಾ? ನಾನು ಇದು ಮಾಡ್ಲಾ? ನಿಮ್ಮ ಹತ್ರ ಮಾತಾಡ್ತೀನಿ ಸರ್. ನನಗೆ ನೋಟಿಸ್ ಕೊಟ್ಟಿದ್ದೀರಲ್ಲ, ಅದ್ರಲ್ಲಿ ಟೈಮ್ ಬೌಂಡ್ ಇದೆಯಾ? ನೀವು ಟೈಮ್ ಕೊಟ್ಟಿದ್ದಿದ್ರೆ I can go by rule book, I can talk ಎಲ್ಲ all the thing. ನೀವು ಇಲ್ಲಿ
ನಿಮ್ಗೆಲ್ಲ ಕೊಡ್ತಿದ್ವಿ.
ಸರ್, ನಾನು ರೂಲ್ ಬುಕ್ ಕಾನೂನು ಪ್ರಕಾರ ಮಾತಾಡ್ತೀನಿ.
ನಾನು ತೆಗಿಸ್ಕೊ 1 hour, please give me time, I will get it done. ನಾನು ಮಾತಾಡಿ ಬರ್ತಾ ಇದ್ದಾರೆ ಸರ್, ಅವರು ಮೇಸ್ತ್ರಿ ಬರ್ತಾ ಇದ್ದಾರೆ. ಮಾಡ್ರಿ ನೀವು ನನ್ನ ಜೊತೆ.
ಅವಕಾಶ ಮಾಡ್ಕೊಡಿ. ಏಕಾಏಕಿ ಬೇಡ ಇಲ್ಲ, ನಾವು ಎಲ್ಲ ಮೆಟೀರಿಯಲ್ಸ್ ಎಲ್ಲ ಇದೆ ಸಾಹೇಬ್ರೆ.
ನೀವು ಇವತ್ತು ಸ್ಟಾರ್ಟ್ ಮಾಡಿ. ಯಾವ್ದಲ್ಲ, ಇನ್ನೂ ಸರಿ ಮಾಡಿ.
ಸರ್, ಹೇಳಿದೀರಾ ರಿಕ್ವೆಸ್ಟ್ ಸರ್.
ಅವ್ರ ಕಾಲಾವಕಾಶ ಅವ್ರು ಕೊಡ್ಬೇಕು.
ಇವಾಗ ಅವರು ಮಾಡ್ತಾ ಇದಾರಲ್ಲ, ಅವ್ರಿಗೂ ಶುರು ಮಾಡಿದಾರೆ. ಏನ್ ಇವತ್ತೇ ಮಾಡ್ಬಿಡ್ತಾರ? ಯಾರು ಇವತ್ತು ಆಗಲ್ಲ ಸರ್. ಒಂದ್ ವಾರ ಟೈಮ್ ಕೊಡಿ, ಇಲ್ಲ ಒಂದ್ 3 ದಿನ ಟೈಮ್ ಕೊಡಿ. ಎಲ್ಲ it worry about other. ಅಲ್ಲ, ಅವ್ರು ಯಾರು ಲಾಯರ್ ಅಲ್ಲ ಸರ್, ಸಿಎಂ ಆಗಿರ್ಲಿ, I don't mind, I don't care. ಆಯ್ತು ಆಯ್ತು, ನಂಗೆ ಹೆಂಗ್ ಬೇಕು ನಾನ್ ಮಾತಾಡ್ತೀನಿ. ನೀವು ಬೇರೆಯವ್ರ ಪ್ರಾಪರ್ಟಿ ಏನ್ ಮಾಡಿದ್ರೆ ಊರವ್ರ ಕಾನೂನು, ನನಗೆ ಕಾನೂನು ಬಗ್ಗೆ ನನ್ಗೆ ಗೊತ್ತಿದೆ. ನಾನು I am also engineering student, I know, I am a post graduate student.
ಈಗ ಸರ್ ನಾನು
ಸುಮ್ಮನೆ ಏನೇನೋ ಅನ್ನೆಸೆಸರಿ ಮಾತಿಂದ ಏನು ತಾನೆ ಸರ್. ಬೇಡ, ನಾನು ಒಂದ್ ನಿಮಿಷ ಮಾಡ್ತಾ ಇದ್ದೀನಿ.
ನೀವು ಬಿಲ್ಡಿಂಗ್ ಅಂತೂ ಒಳಗೆ ಕಟ್ ಮಾಡ್ತೀವಿ.
ಸರ್, ನಾನು ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ಅವರೇ ಬರ್ತಾ ಇದ್ದಾರೆ.
ಡ್ಯಾಮೇಜ್ ಮಾಡಲ್ಲ.
ಇಲ್ಲ ಸರ್, ತೆಗಿಬೇಡಿ, ನಾನು ತೆಕ್ಕೊಡ್ತೀನಿ ಅಂತ ಇದ್ದೀನಲ್ಲ, ನಾನು ತೆಕ್ಕೊಡ್ತೀನಿ. ಇಲ್ಲ ಸರ್, ನಾನು ತೆಕ್ಕೊಡ್ತೀನಿ. ಒಂದ್ ನಿಮಿಷ ಇರಿ.
ನೀವು ಹೆಂಗ್ ತೆಗಿತೀರಾ ಹಂಗೆ ತೆಗಿತೀವಿ ಅದು. ನೀವು ಹಾಳು ಮಾಡಲ್ಲ, ಅದು ಹಾಳು ಮಾಡಲ್ಲ, ನೀಟಾಗಿ ತೆಗಿತೀವ್ರಿ ಅದು.
ದಯವಿಟ್ಟು ನಾವು MLA ಕಡೆಯಿಂದ ನಾವು ಹೇಳಿದ್ದೀವಿ ತಾನೆ, ಒಂದ್ ನಿಮಿಷ 1 ಅವರ್ ಟೈಮ್ ಕೊಡಿ ಅಂತ ಕೇಳ್ತಾ ಇದೀವಿ ತಾನೆ. ಸರ್, ಫೋನ್ ಮಾಡೋದಕ್ಕೂ ಬಿಡ್ತಾ ಇಲ್ಲ ಸರ್. ಬನ್ನಿ ಸರ್ ಈ ಕಡೆ. ಹೊರಗಡೆ ಆಗಲ್ಲ ಸರ್, ನನ್ನ ಪ್ರಾಪರ್ಟಿ ಅದು.
ಆಯ್ತು ತೆಗೀರಪ್ಪ ಸುಮ್ಮನೆ ಯಾಕೆ?
ಒಂದ್ ಸ್ವಲ್ಪ ಸುಮ್ಮನೆ ರೀ, ಅದನ್ನ ತೆಗೀರಿ ಅಷ್ಟೇ.
ಅಲ್ಲಲ್ಲ ವಿಕ್ರಮ್ ಅವರೇ, ನೀವು ಮಿಷನ್ ಅಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಫಿನಿಶಿಂಗ್ ಮಾಡ್ಕೊಳ್ಳಿ.
ಆಮೇಲೆ ನಾನು ಬಿಕ್ಕಿರೋದು ನಾನು ಮಾಡ್ತೀನಿ ಅಂತ ಹೇಳ್ತಾ ಇದೀನಲ್ಲ
ಒಂದು ನಿಮಿಷ, ಒಂದು ನಿಮಿಷ. We are not touching your scheduled property. What is your scheduled property? Commissioner has shown you.
Sir. ಅದು ತೋರಿಸಿ ಸರ್, ಅದು ಎಲ್ಲಿದೆ, ಅದೇನಿದೆ ಶೆಡ್ಯೂಲ್ ಪ್ರಾಪರ್ಟಿ ಬಗ್ಗೆ ನಾನು ಮಾತಾಡ್ತೀನಿ.
ನಾನು ಎಲ್ಲಿ ತೋರಿಸ್ಬೇಕು ತೋರಿಸಿ.
ಮತ್ತೆ ನಾವು ಅಷ್ಟೇ ಅಲ್ವಾ, ನಾವು ಎಲ್ಲಿ ಬೇಕೋ ಅಲ್ಲಿ ತೋರಿಸ್ತೀವಿ.
ಎಲ್ಲಿ ಕಮಿಷನರ್ ನೀವು ಹೋಗಿದ್ದೀರಿ, ಎಲ್ಲಿ ಬೇಕೋ ಅಲ್ಲಿ ಹೋಗಿದ್ದೀರಿ, ಕಮಿಷನರ್ ಮಾತಾಡಿದಿರಿ, ಕಮಿಷನರ್ ತೆಕ್ಕೊಳ್ಳಿ.
ಒಂದ್ ನಿಮಿಷ ಇರಿ ಸರ್. ಇವಾಗ ನಾನು ಹೇಳೋದು, ನಾವು ಕೊಡ್ತೀವಿ.
ಈಗ ಆಯ್ತು, ನೀವು ಅಲ್ಲಲ್ಲ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಎನ್ಕ್ರೋಚ್ಮೆಂಟ್ ತೆಗೀರಿ, ತೆಗೀರಿ.
ಅಲ್ಲ, ಎಲ್ಲ ಕೋಪದಲ್ಲಿ ಹೋದ್ರೆ ಆಗಲ್ಲ.
ಒಂದ್ ನಿಮಿಷ, ನಮ್ ಕೋಪ ಏನಿಲ್ಲ, ನಾವು ಈಗ
ನಾನು ಹೇಳ್ತೀನಿ ಕೇಳಿ ಅಲ್ಲ ಸಾಹೇಬ್ರೆ,
ನಿಮಗೆ ಹೇಳೋಗಿವೆಲ್ಲ 15 ನಿಮಿಷದಿಂದ.
ಒಂದ್ ನಿಮಿಷ ಇರಿ,
ಆಯ್ತು ಹೇಳಿದ್ದೀರಾ,
ಹಿಂದೆ ಬಾ,
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ.
ಇರಿ ಸರ್ ಒಂದ್ ನಿಮಿಷ. ನಾನು
ಈಗ ನಿಮ್ಗೆ ಹೊರಗಡೆ ಹೆಂಗೂ ಅದಕ್ಕೆ ಡ್ಯಾಮೇಜ್ ಆಗೇ ಆಗತ್ತೆ, ಒಳಗಡೆಯಿಂದ ಕಟ್ ಮಾಡ್ಕೊಳ್ಳಿ, ನೀಟಾಗಿ ಫಿನಿಶಿಂಗ್ ಮಾಡ್ಕೊಳ್ಳಿ. ಬಿಡಿ ಸರ್, 100% ಮಾಡ್ತೀನಿ ಬಿಡಿ ಗುರುಗಳೇ.
ಕೌನ್ಸಿಲರ್ ಅನ್ನೇ ಹೇಳಿದ್ಮೇಲೆ ಇನ್ನೇನು ಅಲ್ಲ,
ಅದು
ಬೇಡ ಬಿಡಿ ಸರ್,
ಬೇಡ ಸರ್, ಬಿಡಿ ಸರ್. ಸರ್ ಇಲ್ಲ ತೆಗ್ದಿಲ್ಲ, ಏನ್ ಒಂದ್ ನಿಮಿಷ ನಿಲ್ಸಕ್ ಹೇಳಿ ಸರ್.
ಬೇಡ ಬಿಡಿ ಸರ್, ಸುಮ್ಮನೆ ಯಾಕೆ ಇನ್ನೇನು ನಾನ್
ಬಂದಿದಾರಲ್ಲ ಇಲ್ಲಿ, ಒಂದ್ ನಿಮಿಷ ಇರಕ್ಕೆ ಹೇಳಿ, ಬೇಡ ಅಂತ ಹೇಳಿ ಸರ್.
ನೋಡಿ, ಏನು ಹಾಳು ಮಾಡ್ತಾರೆ.
ನಾನ್ ಮಾಡ್ತೀನಿ ಬಿಡಿ
ಈ ಕಡೆ ಬಾ.
ಆಯ್ತು ನೋಡಿ, ಏನಾದ್ರು ಹಾಳಾಗಿದೆ ನೋಡಿ,
ಸರ್ ಏಲ್ಡಿಂಗ್ ಅಲ್ಲ, ಅದೆಲ್ಲ ಅಲ್ಲಾಡುತ್ತೆ
ನೋಡಿ ನೀವು ನೋಡಿ ಏನಾದ್ರು ನೀವು ನೋಡಿ ಹಾಳಾಗಿದೆ
ಸರ್. ಇವಾಗ ನೀವು ಕರ್ಕೊಂಡ್ ಬನ್ನಿ ಮಾಡಿ ಅಂತಾರೆ ಸರ್.
ಸ್ವಲ್ಪ ಹಿಂದೆ ಬಣ್ಣ.
ಅದೇನ್ ಹಾಳಾಗತ್ತೆ ಕಣ್ಣಿಗೆ ಕಾಣಿಸುತ್ತೆ, ಒಳಗಡೆ ಹಾಳಾಗತ್ತೆ ಸರ್, ಲೀಕ್ ಆಗುತ್ತೆ.
ನೋಡ್ರಿ. ನಾನು
ಬಂದ್ಬಿಟ್ಟಿದ್ಯಮ್ಮ, ಜಾಕಟ ಬಾ.
ನಿಮಗೆ ಆರ್ಡರ್ಸ್ ಇಲ್ಲ, ಮಷೀನಿಂದ ಎನ್ಕ್ರೋಚ್ಮೆಂಟ್ ಆದ್ರೂ ನಿಮ್ಗೆ ಸೇಫ್ ಆಗಿ ಕೊಟ್ಕೊಡ್ತಾ ಇದ್ದೀವಿ.
ಆಯ್ತು
ನೋಡಿ, ಅಷ್ಟೆಲ್ಲ ಯಾಕೆ ಮಾಡ್ಬೇಕು ನಾವು?
ಸರ್. ಇವಾಗ ಅವ್ರು ಮಾಡ್ತಾರೆ ಬಿಡಿ ಸರ್.
ಬರೀ ಮಷೀನಿಂದ ತೆಗಿಬೇಕು ನಾವು.
ಸರ್. ಏನ್ ಸರ್ ಇಂಥ ಟೆನ್ಷನ್ ತಗೊಳ್ಳಾಗತ್ತೆ, ಇಷ್ಟೊಂದು ಟೆನ್ಷನ್ ಕೊಡ್ಬೇಕು.
ಬನ್ನಿ ಇಟ್ರಾ.
ಅಲ್ಲಪ್ಪ, ಒಂದ್ ನಿಮಿಷ ಬೇಡ ಇರು ಬಿಡು.
ಆಯ್ತು,
ಸರ್, ಒಂದ್ ನಿಮಿಷ ಏನ್ ಸರ್ ಇದು?
ಏ ಇಟ್ರಾ ನೀವು ಅಲ್ಲಿ.
ಸರ್ ಬನ್ನಿ, ಸರ್ ಬನ್ನಿ ಸರ್. ಹೌದು ಮಾಡಿ.
ಫೋಟೋಗಳೆಲ್ಲ ನಮ್ಮನ್ನೇ ಇಡ್ತೀವಿ ಜಾಸ್ತಿ. Assistant Executive Engineer, National Highway Sub Division, Chikkaballapur. ಈ ಸದರಿ ಕಟ್ಟಡ ಇವತ್ತೇನು ತೆರವುಗೊಳಿಸ್ತಾ ಇದ್ದೀವಿ. ಇವರಿಗೆ ಒಂದ್ ವರ್ಷದ ಹಿಂದೆ ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ. ಮತ್ತೆ ಮೊನ್ನೆ ನವೆಂಬರ್ 26ಕ್ಕೂ ಒಂದು ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ. ನೀವು ನಿಮ್ದು 10 ಅಡಿ 12 ಅಡಿ ಏನ್ ಎನ್ಕ್ರೋಚ್ ಆಗಿದೆ ಅದನ್ನ ತೆರವುಗೊಳಿಸ್ಕೊಳ್ಳಿ, ಸ್ವಯಂ ಒಂದು ತೆರವು ಕಾರ್ಯಾಚರಣೆ ಮಾಡಿಕೊಂಡು ತೆರವುಗೊಳಿಸ್ಕೊಳ್ಳಿ ಅಂತ ಸುಮಾರು ಸಲ ಫೋನಲ್ಲೂ ಹೇಳಿದೀವಿ, ತಿಳಿಸಿ ಹೇಳಿದೀವಿ. ಅವ್ರು ಅದಕ್ಕೆ ಯಾವುದಕ್ಕೂ ಸ್ಪಂದನೆ ಮಾಡೋದಕ್ಕೆ ಈ ಒಂದು ತೆರವು ಕಾರ್ಯಾಚರಣೆ ನಾವು ಇಲಾಖೆ ವತಿಯಿಂದ ಮಾಡಬೇಕಾಗಿದೆ.
ಸರ್, ಎಷ್ಟು ಬಿಲ್ಡಿಂಗ್ ಹೊಡಿತಾ ಇದೆ ಸರ್ ಈಗ? ಈ ರೀತಿ ಯಾವ ರೀತಿ ವೈಲೇಷನ್?
ಈಗ ಅವ್ರದ್ದು 10 ಅಡಿ ಎನ್ಕ್ರೋಚ್ ಆಗಿದೆ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ. ಅವ್ರದ್ದು ಏನ್ ಶೆಡ್ಯೂಲ್ ಪ್ರಾಪರ್ಟಿ ಇದೆ, ಅದನ್ನ ಬಿಟ್ಟು 10 ಅಡಿ ಮುಂದಕ್ಕೆ ಬಂದಿದ್ದಾರೆ. ಅದನ್ನ ಮಾತ್ರ ತೆಗಿತಾ ಇದ್ದೀವಿ. ಅವ್ರದ್ದು ಶೆಡ್ಯೂಲ್ ಪ್ರಾಪರ್ಟಿ, ಅವ್ರದ್ದು ಏನು ಸ್ವಂತ ಪ್ರಾಪರ್ಟಿ ಇದೆ, ಅದಕ್ಕೆ ನಾವು ಟಚ್ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾಡಲ್ಲ.
ಅಲ್ಲ, ಈ ರೀತಿ ಬಿಲ್ಡಿಂಗ್ ಎಷ್ಟು ಹೊಡಿತಿದ್ರಿ ರೋಡಲ್ಲಿ ಅಂತ ಇವತ್ತು?
ಈಗ ಯಾವ್ಯಾವ ಎನ್ಕ್ರೋಚ್ ಇದಾವೆ? ಎಲ್ಲ ಜ್ಯುವೆಲ್ಲರಿ ಇದೆ ಭವಾನಿ ಹೋಟೆಲ್ ಪಕ್ಕಕ್ಕೆ, ಆಮೇಲೆ ಶಿವನಘಟ್ಟ ಸರ್ಕಲ್ ವರೆಗೆ. ಅವರೆಲ್ಲ ಏನ್ ಹೇಳಿದ್ದಾರೆ, ನಾವಾಗೆ ತೆರವುಗೊಳಿಸ್ತೀವಿ ಸರ್ ಅಂತ ಹೇಳಿದ್ದಾರೆ. ತೆರವುಗೊಳಿಸ್ತಾ ಇದ್ದಾರೆ. ಇದನ್ನ ಇವತ್ತು ಸಾಯಂಕಾಲವರೆಗೆ ಮಾನಿಟರ್ ಮಾಡ್ತೀವಿ. ಅವ್ರಾಗ ತೆರವುಗೊಳಿಸ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ನಾವು ಯಂತ್ರೋಪಕರಣಗಳಿಂದ ತೆರವುಗೊಳಿಸ್ತೀವಿ.
ನೀವು ತೆರವುಗೊಳಿಸ್ತೀರಲ್ಲ ಇದನ್ನ, ಇವಾಗ ಆ ಕಾಸ್ಟ್ ಯಾರು ಭರಿಸ್ಬೇಕು ಸರ್? ಅದನ್ನ ನೀವು ಭರಿಸ್ತೀರ ಇಲ್ಲ ಅವ್ರಿಗೆ ಹಾಕ್ತೀರಾ ಸರ್?
ಇಲ್ಲ, ಅದು ನಾವು ಗುತ್ತಿಗೆದಾರರ ಯಂತ್ರೋಪಕರಣಗಳನ್ನ ರಿಕ್ವೆಸ್ಟ್ ಮಾಡಿ ತಗೊಂಡಿದೀವಿ. ಅದೇ ಯಂತ್ರೋಪಕರಣಗಳ ಮತ್ತೆ ಮಷಿನರಿ ಲೇಬರ್ಸ್ ಏನಿದೆ, ಅದು ಒಂದು ವರ್ಕಿಂಗ್ ಗುತ್ತಿಗೆದಾರರಿಂದಾನೇ ಮಾಡಿಸ್ತಾ ಇದೀವಿ. ಅವ್ರಾಗ ಅವ್ರು ತೆಕ್ಕೊಂಡ್ರೆ ಅವ್ರ ಕಟ್ಟಡಕ್ಕೂ ಒಳ್ಳೇದು, ಅದಕ್ಕೆ ಯಾವುದೇ ಮತ್ತೆ ಸಮಸ್ಯೆನೂ ಬರಲ್ಲ.
ಅಲ್ಲ, ಈಗ ಶಿಡ್ಲಘಟ್ಟ ಸರ್ಕಲ್ ನ ಎಷ್ಟು ಯಾವಾಗ ತೆರವು ಮಾಡ್ತೀರಾ ಸರ್? ಅದ್ರ ಫುಲ್
ಇವತ್ತೇ ಹಾಕೊಂಡಿದೀವಿ, ಅದನ್ನು ತೆರವುಗೊಳಿಸ್ತೀವಿ. ಈಗ ಸಂದರ್ಶಿನಿ ಹೋಟೆಲ್ ಎಲ್ಲವೂ ಏನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಅವರಿಗೆಲ್ಲ ಅಂಗಡಿಯವರಿಗೆ ನಿನ್ನೆ ಮೊನ್ನೆ ಆಚೆ ಮೊನ್ನೆ 3-4 ದಿವಸದಿಂದ ತಿಳಿಸ್ತಿದೀವಿ, ನೀವು ತೆಕ್ಕೊಳ್ಳಿ, ಸ್ವಲ್ಪ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ, ಏನ್ ಜೀವನೋಪಾಯಕ್ಕೆ ಏನು ಅಂಗಡಿಗಳು ಇಟ್ಕೊಂಡಿದ್ದೀರಾ ಫುಟ್ಪಾತ್ ಅಲ್ಲಿ, ಅದೆಲ್ಲ ತೆಕ್ಕೊಳ್ಳಿ. ಒಂದ್ ವರ್ಷದಿಂದ ನಿಮ್ಗೆ ಗೊತ್ತಿದೆ. ಇದ್ರ ಮೇಲೆ ಈಗ ನಾವು ಕ್ರಮ ವಹಿಸ್ತಾ ಇದೀವಿ, ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ, ಇಲ್ಲಿ ಬಂದಿದೆ ಅಂತ ಅವರಿಗೆ ಮನವರಿಕೆ ಮಾಡಿದ್ವಿ. ಅವರು ಒಪ್ಕೊಂಡಿದ್ದಾರೆ, ಆಮೇಲೆ ಕೋಆಪರೇಟ್ ಮಾಡ್ತಾ ಇದ್ದಾರೆ.
ಅಲ್ಲಿ ಪೊಲೀಸ್ ಚೌಕಿ ಎಲ್ಲ ಇದೆಯಲ್ಲ ಸರ್, ಅದನ್ನೆಲ್ಲ ಇದು ಮಾಡ್ತೀವಿ.
ತೆಗಿತೀವಿ, ಸರ್ಕಾರಿ ಅದು ಇದೆ, ಅದೆಲ್ಲ ತೆಗಿತೀವಿ. ಅಲ್ಲಿ ತುಂಬಾ ಸರ್ಕಲ್ ಅನ್ನ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ, ಒಂದು ಸೌಂದರ್ಯೀಕರಣ ಆಗ್ಬೇಕು ಅಂತ ಅದನ್ನ. ಯಾಕಂದ್ರೆ ಎರಡು ನ್ಯಾಷನಲ್ ಹೈವೇ ಕ್ರಾಸ್, ಮೊದಲ ಹಳೆ NH 7 ಮತ್ತೆ NH 69 cross ಆಗ್ತದೆ. ತುಂಬಾ ಚೆನ್ನಾಗಿ ಈಗ ನಾರ್ತ್ ಇಂದ ಬರ್ತಕ್ಕಂತ ಜನರಿಗೂ ಸೌತ್ ಇಂದ ಹೋಗ್ತಕ್ಕಂಥ ಜನರಿಗೂ ತುಂಬಾ ಚೆನ್ನಾಗಿ ಒಂದು ಅಭಿವೃದ್ಧಿ ಕಾಣಬೇಕು, ಸೌಂದರ್ಯೀಕರಣ ಚಿಕ್ಕಬಳ್ಳಾಪುರಲ್ಲಿ ಕಾಣ್ಬೇಕು ಅನ್ನೋ ದೃಷ್ಟಿಯಿಂದ ಪ್ಲಾನ್ ಮಾಡ್ಕೊಂಡಿದೀವಿ. ಅದನ್ನ ಈಗ ಶೀಘ್ರವಾಗಿ ಮಾಡ್ತೀವಿ.
ಮತ್ತೆ ಅಲ್ಲಿಂದ ಶಿಡ್ಲಘಟ್ಟ ಸರ್ಕಲ್ ಇಂದ ಅಣಕನೂರ್ವರೆಗೂ ಯಾವಾಗ ಕ್ಲಿಯರ್ ಮಾಡ್ತೀರಾ ಸರ್?
ಶಿಡ್ಲಘಟ್ಟ ಸರ್ಕಲ್ ಇಂದ ಅಣಕನೂರವರೆಗೆ ರೈಲ್ವೆ ಅವರ ಜೊತೆಗೆ ಏನೋ ಚರ್ಚೆನಲ್ಲಿ ಇದೀವಿ. ರೈಲ್ವೆ ಅವರು ಅವ್ರದ್ದು ಲ್ಯಾಂಡ್ಗೆ 8 ಎಕರೆ ನಮ್ಗೆ ಬದಲಿ ಜಾಗ ಕೇಳಿದ್ದಾರೆ. ಅದನ್ನ ಗೌರಿಬಿದನೂರಲ್ಲಿ ತೋರಿಸಿದೀವಿ. ಈಗ ಅದೇನು ಇನ್ನೇನು ಒಂದ್ 2 ತಿಂಗಳಲ್ಲಿ ಅವರಿಗೆ ಟೇಕಿಂಗ್ ಓವರ್ ಹ್ಯಾಂಡಿಂಗ್ ಓವರ್ ಆಗ್ತದೆ. ಅದನ್ನು ಸ್ಟಾರ್ಟ್ ಮಾಡ್ತೀವಿ, ಅದನ್ನು ಕಂಟಿನ್ಯೂ ಕೆಲಸ ಮಾಡ್ತೀವಿ.
ಸರ್, ಏನಿಲ್ಲ, ಸಂಕ್ಷಿಪ್ತವಾಗಿ ಹೇಳ್ತೀನಿ. ನಮ್ಮ ಪ್ರಾಬ್ಲಮ್ ಏನೂ ಇಲ್ಲ. ನಾವು ಅದನ್ನ ಒಡ್ಕೊಡಕ್ಕೆ ರೆಡಿ ಇದೀವಿ. ಇವಾಗಲೂ ಹೇಳ್ತಾ ಇದೀವಿ, ಒಂದು ವಾರ ಟೈಮ್ ಕೊಡಿ, ನಾವು ಮಾಡ್ತೀವಿ ಅಂತ. ಆದ್ರೆ ಅವ್ರು ನಮಗೆ ಟೈಮ್ ಕೊಡ್ದಿರಾ ಅವರೇ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಸರ್. ನಾವು ಫೋನ್ ಎಲ್ಲ ಮಾಡಿರೋದೆಲ್ಲ ನಾವು ಅದಕ್ಕೋಸ್ಕರನೇ ಇಲ್ಲಿ ಬಂದಿರೋದು. ಅದನ್ನೇ ಮಾಡ್ಕೊಡೋಣ ಅಂತಾನೆ ಬರ್ತಾರೋದು. ಬಂದಾಗ ಅವರೇ ಮಾಡ್ತಾ ಇದೀವಿ ಅಂತ ಇದ್ದಾರೆ. ನಮ್ಗೆ ಅದರಿಂದ ಇಲ್ಲೆಲ್ಲರಿಗೂ ತೊಂದರೆನೂ ಆಗ್ತಾ ಇದೆ. ಹಾಗಾಗಿ ನಾನು ಅವ್ರನ್ನ ಇವಾಗಲೂ ರಿಕ್ವೆಸ್ಟ್ ಮಾಡ್ತಾರೆ, ನಾವೇ ಮಾಡ್ಕೊಡ್ತೀವಿ, ಪೀಸ್ಫುಲ್ ಆಗಿ ಮಾಡ್ಕೊಡ್ತೀವಿ.
ನಮ್ಗೇನು ಬಂದಿಲ್ಲ ಸರ್ ನೋಟಿಸ್ ಅನ್ನೋದು ಯಾವುದನ್ನು ಸ್ಪೆಸಿಫಿಕ್ ಆಗಿ.
ಅವ್ರು ಹೇಳ್ತಾರೆ 2024 ಅಲ್ಲೇ ಇಶ್ಯೂ ಮಾಡಿದೀವಿ ಅಂತ.
ಇಲ್ಲ ಸರ್, ಅದು ಯಾವುದೇ ಆ ಥರದ ನೋಟಿಸು ಅಂದ್ರೆ ನೀವು ವೆಕೇಟ್ ಮಾಡಿ ಅಂತನೋ, ನೀವು ಇದು ಮಾಡಿದ್ದೀರಾ ಅಂತನೋ ಆ ಥರ ನೋಟಿಸ್ ಯಾವುದು ಬಂದಿಲ್ಲ. ಅವ್ರು ಇದು ಮಾಡಿದೀವಿ, ನಗರಸಭೆಯಿಂದ ಏನೋ ಚೆಕ್ ಮಾಡಿದೀವಿ, ನೀವು ಇದೆಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಅಂದಿದ್ದಾರೆ. ಆ ಡಾಕ್ಯುಮೆಂಟ್ಸ್ ನಾವು ನಗರಸಭೆಗೆ ಸಬ್ಮಿಟ್ ಮಾಡ್ತೀವಿ. ಹೈಕೋರ್ಟಲ್ಲಿ ಸ್ಟೇ ಇರೋದ್ರಿಂದ ನಾವೇನು ಮಾಡೋಕ್ಕಾಗಲಿಲ್ಲ, ನಮ್ದು ಅಸಹಾಯಕತೆ ಆಗಿತ್ತು ಅಷ್ಟೇ. ಇವಾಗಲೂ ಅದಕ್ಕೆ ಅಸಹಾಯಕವಾಗಿ ನಾವು ಕೇಳ್ತಾ ಇದೀವಿ, ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಬಟ್ ಅದು ಅವ್ರು ಏನು ಮಾಡ್ತಾರೆ ನೋಡ್ಬೇಕಷ್ಟೇ. ಇವಾಗ ಒಂದ್ ವಾರ ಟೈಮ್ ಕೇಳಿದೀವಿ, ಒಂದ್ ವಾರದಲ್ಲಿ ಮಾಡ್ತೀವಿ ಅಂತ ಕೇಳ್ತಾ ಇದೀವಿ.
ನೀವೇನ್ ಟೈಮ್ ಕೇಳಿದ್ರಾ?
ಆದ್ರೆ ಅದು ಏನ್ ಮಾಡ್ತಾರೆ ಅಂತ ನೋಡ್ಬೇಕಷ್ಟೇ.
ಕೊಡಿ ನಿಮ್ಮ ಹೆಸರು.
Okay, thank you sir. Vikram ಅಂತ, ವಿಕ್ರಮ್ ಅಂತ.